Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K P S C group B non H K ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ರಿಸಲ್ಟ್ಗಾಗಿ ಎಲ್ಲರೂ ಕಾಯ್ತಾ ಇದ್ರಿ. ಅದರ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟು ಇವತ್ತು ಸಿಕ್ಕಿರುವಂಥದ್ದು ಸ್ನೇಹಿತರೆ. ಅದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನಾವು ಏನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ ಅಂತ ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿರುವಂತಹ ಪಟ್ಟಿ ಮತ್ತು ಆಯ್ಕೆ ಪಟ್ಟಿಗಳು ವಿವರವನ್ನು ಕೊಟ್ಟಿದ್ದಾರೆ. ಈಗ ತಾನೇ ಏನಪ್ಪ ಅಂತಂದರೆ ನಿನ್ನೆ ಬಿಡುಗಡೆ ನಿನ್ನೆ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿವೆ. ಯಾವ್ಯಾವಪ್ಪ ಅಂತಂದರೆ ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕೆ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿ ಒಂದು ನೇಮಕಾತಿ ನಡೆದಿತ್ತು. ಅದರ ಒನ್ ಇಷ್ಟು ಥರ್ಡ್ ಲಿಸ್ಟ್ದು ಪ್ಲಸ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಏನಿವೆ ನಾನ್ ಎಚ್ ಕೆ ಅವುಗಳ ಒಂದು ಒನ್ ಇಷ್ಟು ತ್ರೀ ರಿಸಲ್ಟ್ ಅಂದರೆ ಗ್ರೂಪ್ ಬಿದು ಸಹ ಇಲ್ಲಿ ಸಲ್ಲಿಕೆ ಆಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಎರಡನೆಯದಲ್ಲಿ ಅದೇ ಗ್ರೂಪ್ ಬಿದು ಸೆಲೆಕ್ಟ್ ಏನು ಸಲ್ಲಿಕೆ ಆಗಿದೆ. ನೆಕ್ಸ್ಟು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ರದ್ದು ಸಹ ಸೆಲೆಕ್ಟ್ ಆಗಿದೆ. ಆ ನಂತರ ಅಂತರ್ಜಾಲ ಇಲಾ ನಿರ್ದೇಶನ ಇಲಾಖೆ ಏನಿದೆ ಇದ್ರದ್ದು ಸಹ ನಾನ್ ಎಚ್ ಕೆ. ಟೋಟ್ಲಾಗಿ ಈ non H K group B ಒಂದು ರಿಸಲ್ಟ್ನ ಅನುಮೋದನೆ ಕೊನೆಗೂ ಸಲ್ಲಿಕೆಯಾಗಿದೆ. ನಾನು ಮೊದಲೇ ಹೇಳಿದ್ದೆ ಈ ಒಂದು ತಿಂಗಳಿನಷ್ಟೊತ್ತಿಗೆ ನಿಮಗೆ ರಿಸಲ್ಟ್ ಬರುತ್ತೆ ಅಂತೇಳಿ, ನವೆಂಬರ್ನಷ್ಟೊತ್ತಿಗೆ ಅದರ ಅನುಸಾರವೇ ನಿಮಗೆ ರಿಸಲ್ಟ್ ಬರಲಿದೆ ಸ್ನೇಹಿತರೆ. ಯಾವಾಗ ಬರ್ಬೋದು ರಿಸಲ್ಟ್ ಅಂದರೆ ಈ ಒಟ್ಟಾರೆಯಾಗಿ ನಾಲ್ಕು ಆಯೋಗದ ಅನುಮೋದನೆಗೆ ನಿನ್ನೆಯೇ ಸೆಲೆಕ್ಟ್ ಆಯ್ಕೆ ಇದು ಸಲ್ಲಿಕೆಯಾಗಿವೆ. ಹಾಗಾಗಿ ಯಾವುದು ಮೊದಲು ಬರುತ್ತಾ ಎಂಬುದು ಹೇಳೋಕ್ಕಾಗಲ್ಲ. ಬಟ್ ರಿಸಲ್ಟ್ ಮಾತ್ರ ಈ ನಾಲ್ಕರಲ್ಲಿ ಈ ವಾರ ಒಂದು ಅಥವಾ ಎರಡು ಬರ್ಬೋದು, ನೆಕ್ಸ್ಟ್ ವಾರ ಒಂದು ಅಥವಾ ಎರಡು. ಟೋಟ್ಲಾಗಿ ಈ ಎರಡು ವಾರದಲ್ಲಿ, ಈ ವಾರ ಅಥವಾ ಮುಂದಿನ ವಾರದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಅದರಲ್ಲಿ ಯಾವುದು ಮೊದಲು ಬರ್ಬೋದು, ಯಾವುದು ಆಮೇಲೆ ಬರ್ಬೋದು ಹೇಳೋಕ್ಕಾಗಲ್ಲ. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಈ ವಾರದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಬಂದೇ ಬರ್ತದೆ. ಇನ್ನು ಕಟ್ ಆಫ್ ವಿಷಯಕ್ಕೆ ಬಂದರೆ ಕಟ್ ಆಫನ್ನು ನಾವು ಈಗಾಗಲೇ ವಿಡಿಯೋ ಮೂಲಕ ಹೇಳಿದ್ದೇವೆ. ಆ ಒಂದು ವಿಡಿಯೋಗಳು ನಮ್ಮೊಂದು ಯೂಟ್ಯೂಬ್ ಚಾನಲ್ ಇವೆ, ಅದನ್ನು ಸಹ ನೀವು ನೋಡಿದರೆ ಕಟ್ ಆಫ್ ಬಗ್ಗೆಯೂ ಸಹ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ನಿಮಗೆ ದೊರೀತಾ ಹೋಗ್ತದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.